ಅದು ಸ್ಟಾಪ್ ಆಗತ್ತೆ, ಇಮಿಡಿಯೇಟ್ಲಿ ಒಂದು ಲಕ್ಷ ಕಾಲ್ಫರ್ ಮಾಡುತ್ತೆ. ಅದೇ ವರ್ಷ ಮಾಡ್ಬೇಕು, ಯಾಕಂದ್ರೆ ಸ್ಕೂಲ್ ಮುಚ್ಚಬೇಕು. ಸೊ ಎಲ್ಲವನ್ನು ಬಿಟ್ಟು ಸರ್ಕಾರ ನೇಮಕಾತಿ ಮಾಡ್ಲೇಬೇಕಾಗತ್ತೆ. ಸೊ ಅದಕ್ಕ ಆ ಗೆಸ್ಟ್ ಟೀಚರ್ ಅಂತಕ್ಕಂಥ ಕಾನ್ಸೆಪ್ಟ್ ಅನ್ನು ತೆಗಿಬೇಕಂದ್ರ ನಮಗ ಒಂದಿಷ್ಟು ಬಲ ಬೇಕಾಗತ್ತೆ. ಬಲ ಬೇಕು, ಯಾಕ್ ಬೇಕಂದ್ರೆ ನಮಗ ಎಲ್ಲೋ ನಾವು ಸ್ಟೂಡೆಂಟ್ ಎಲ್ಲ. ಸೊ ನಾವು ಈಗ ಇನ್ಸ್ಟಿಟ್ಯೂಟ್ ಓಪನ್ ಮಾಡಿದೀನಿ ನಾನು, ತಮ್ಮೆಲ್ಲರೂ ಒಂದು ಇಚ್ಛೆ ಮೇರೆಗೆ ಒಂದು ಇನ್ಸ್ಟಿಟ್ಯೂಟ್ ಓಪನ್ ಮಾಡಿ ಅದೇ ಇನ್ಸ್ಟಿಟ್ಯೂಟ್ ನನ್ನ ದುಡ್ಡನ್ನು ನಾನು ನಾನು ಡೈಲಿ ಖರ್ಚು ಮಾಡ್ತೇನೆ, ಹೌದಾ? ಸೊ ಆ ಕಾರಣಕ್ಕಾಗಿ ತಾವೆಲ್ಲ ಸಪೋರ್ಟ್ ಮಾಡಿದ್ರಿ. ಒಂದು ಏನಂದ್ರೆ ಇದಕ್ಕೊಂದು ಯೂನಿಟ್ ಮಾಡೋಣ, ಯೂನಿಟ್ ಮಾಡಿ ಆ ಒಂದು ಗೆಸ್ಟ್ ಟೀಚರ್ ಅನ್ನ ಕಂಪ್ಲೀಟ್ಲಿ ತೆಗೆಯುವಂತ ಒಂದು ಪ್ರಯತ್ನ ನಾವು ಆ, ಅದು ಒಂದು ಹಾಕಿರ ಚೆನ್ನಾಗಿ ಆಗತ್ತೆ, ನೇಮಕಾತಿ ಗ್ಯಾರಂಟಿ. ನಮಸ್ತೆ. ಕರ್ನಾಟಕ ರಾಜ್ಯ ದೇಶದಲ್ಲಿ ಆ, ಅತ್ಯಂತ ತೀವ್ರ ಶಿಕ್ಷಕರ ಕೊರತೆಯನ್ನು ಅನುಭವಿಸ್ತಾ ಇದೆ. ಈ ಸರ್ಕಾರ ಬಂದ ಮೇಲೆ ಒಂದು ಪೋಸ್ಟ್ ಅನ್ನ ವೇಕೆನ್ಸಿಯನ್ನ ಕಾಲ್ಫರ್ ಮಾಡಿಲ್ಲ. ಕೇವಲ ಗ್ಯಾರಂಟಿ ಒಳಗನ ಏನಪ್ಪಾ ಅಂತಂದ್ರ ಸ್ಕೂಲ್ಗಳನ್ನ ಮುಚ್ಚುವಂತ ಒಂದು ಪರಿಸ್ಥಿತಿಗೆ ಇವರೆಲ್ಲ ಬಂದಿದ್ದಾರೆ. ಸೊ ಸಾಕಷ್ಟು ಆಕಾಂಕ್ಷೆಗಳು ನಾವು ಆ ಕಾಲ್ಫರ್ಮ್ ಆಗ್ತದ ಅಂತೇಳಿ ಸುಮಾರು ಹತ್ತು ವರ್ಷಗಳಿಂದ ನಾವು ಕಾಯ್ತಾ ಇದ್ದೀವಿ. ಯಾವುದು ಪಿ ಎಚ್ ಟಿ ಆಗಿಲ್ಲ, ಜಿ ಪಿ ಟಿ ಆಗಿಲ್ಲ, ಎಚ್ ಎಸ್ ಟಿ ಆಗಿಲ್ಲ, ಮತ್ತೆ ಪಿ ಯು ಉಪನ್ಯಾಸಕರು ಆಗಿಲ್ಲ. ಸೊ ನಮ್ಗೆ ನೀಡಿರ್ತಕ್ಕಂಥದ್ದು ಏನಂದ್ರೆ ಒಂದು ಆರೋಗ್ಯ, ಇನ್ನೊಂದು ಶಿಕ್ಷಣ. ಸೊ they ನಮ್ಮ ರಾಜ್ಯ ಶಿಕ್ಷಣ ವ್ಯವಸ್ಥೆಯಲ್ಲಿ ಸಾಕಷ್ಟು ಹಿಂದುಳಿದಿದೆ, ಅತ್ಯಂತ ಹೆಚ್ಚು ಕೊರತೆಯನ್ನು ಹೊಂದ್- ಹೊಂದ್ತಾ ಇದೆ. ಸೊ ದಯವಿಟ್ಟು ನಮ್ಮ ಒಂದು ಮನವಿ ಮತ್ತು ಆಕಾಂಕ್ಷಿಗಳ ಒಂದು ಮನವಿ ಏನಂದ್ರೆ, ಮುಂದಿನ ಒಂದು ರೀ- ನೀವೇನು ಬಜೆಟ್ ಅಧಿವೇಶನದಲ್ಲಿ ಸರಿಸುಮಾರು ಒಂದು ಮೂವತ್ತು ಸಾವಿರ ಶಿಕ್ಷಕರನ್ನ ಒಂದು ಫಿಫ್ಟಿ ಪರ್ಸೆಂಟ್ ತುಂಬಿದ್ರೆ ಸ್ವಲ್ಪ ಏನೋ ಬಡವ್ರ ಮಕ್ಕಳಿಗೆ ನೀವು ಕಲೀಲಿಕ್ಕೆ ಅವಕಾಶ ಕೊಡ್ಬೋದು. ಇಲ್ಲಾಂದ್ರೆ ನಮಗೊಂದು ಸ್ಪಷ್ಟವಾಗಿರ್ತಕ್ಕಂಥ ಒಂದು ಸಂದೇಶ ಏನು ಅರ್ಥ ಆಗ್ತದೆ ಅಂದ್ರೆ, ನೀವು ಉದ್ದೇಶಪೂರ್ವಕವಾಗಿ ಈ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂತ ಒಂದು ಹುನ್ನಾರವನ್ನು ನೀವು ನಡೆಸಿದ್ರಿ. ಸೊ ನಮ್ಗೆ ಆ ಆ ಥರ ಒಂದು ಅರ್ಥ ಆಗ್ತಿದೆ. ದಯವಿಟ್ಟು ಶಿಕ್ಷಕರ ನೇಮಕಾತಿ ಮಾಡಿ ನಮ್ಮ ಶಾಲೆಗಳನ್ನ ಉಳಿಸಿ ಅಂತಕ್ಕಂಥ ಒಂದು ಧ್ಯೇಯ ವಾಕ್ಯದಿಂದ ನಾವು ಇವತ್ತು ಏನಪ್ಪಾ ಅಂತಂದ್ರೆ ನಾವೆಲ್ಲ ಕರ್ನಾಟಕ ರಾಜ್ಯದಿಂದ ಮೂಲೆ ಮೂಲೆಗೆ ಏನಪ್ಪಾ ಅಂದ್ರೆ ಇಲ್ಲಿ ಸೇರಿದ್ದೀವಿ. ಸೊ ಸರ್ಕಾರಕ್ಕೆ ಒಂದು ಕಳಕಳಿ ಮನವಿ, ಮುಂಬರ್ತಕ್ಕಂಥ ದಿನಗಳಲ್ಲಿ ಏನ್ ರಿಸರ್ವೇಶನ್ ಮುಗಿದ ಮೇಲೆ ಒಂದು ಮೂವತ್ತು ನಲವತ್ತು ಸಾವಿರ ಶಿಕ್ಷಕರನ್ನ ನೀವು ನೇಮಕಾತಿ ಮಾಡಿ ಸರ್ಕಾರಿ ಶಾಲೆ ಉಳಿಸಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೀನಿ. ನನ್ನ ಹೆಸರು ಲಕ್ಷ್ಮೀಕಾಂತ್.
ಜ್ಯೋತಿ ಸೂಡಿ. ಆ, ಇದೇನ್ ಟೀಚರ್ ರೆಕ್ರೂಟ್ಮೆಂಟ್ ಮಾಡ್ತೀನಿ ಮಾಡ್ತೀನಿ ಅಂತ ನಮ್ಮ ಶಿಕ್ಷಣ ಸಚಿವರು ದಿನಕ್ಕೊಂದು ಹೇಳಿಕೆ ಕೊಡ್ತಿದ್ದಾರೆ ನಮಗೆ. ಹತ್ತು ದಿನಕ್ಕೆ ಹದಿನೈದು ದಿನಕ್ಕೆ ಒಂದ್ಸತಿ ಸುದ್ದಿಗೋಷ್ಠಿ ಮಾಡ್ತಾರೆ. ಐದ್ ಸಾವಿರ ಹತ್ತು ಸಾವಿರ ಕರಿತೀವಿ, ಒಂದ್ಸತಿ ಇಪ್ಪತ್ತೈದು ಸಾವಿರ, ಒಂದ್ಸತಿ ಮೂವತ್ತೈದು ಸಾವಿರ ಅಂತ ಹೇಳ್ತಾರೆ. ಬಟ್ ಯಾವುದೇ ರೀತಿ ನೇಮಕಾತಿ ಮಾಡ್ತಿಲ್ಲ. ಹತ್ತು ವರ್ಷದಿಂದ ಹೈಸ್ಕೂಲ್ ಟೀಚರ್ ರೆಕ್ರೂಟ್ಮೆಂಟ್ ಆಗಿಲ್ಲ, P U C P U college recruitment ಆಗಿಲ್ಲ, ಆಮೇಲೆ one to fifth primary teacher recruitment ಆಗಿಲ್ಲ. ಸೊ ಈಗ ಕೂಡಲೇ ನಮ್ಗೆ ಶಿಕ್ಷಕರ ಶ- ಸಚಿವರು ನಮ್ಗೆ ನೇಮಕಾತಿ ಮಾಡಬೇಕು. ನಮ್ಮೆಲ್ಲ ಬೇಡಿಕೆಗಳನ್ನು ಈಡೇರ್ಸ್ ಈಡೇರಿಸ್ಬೇಕು ಅವ್ರು ಸರ್. ಏನೈತ್ಲ, ಈಗ ಏನ್ ರಿಸರ್ವೇಶನ್ ಒಳ ಮೀಸಲಾತಿ ತಡೆ ಆಜ್ಞೆ ಕೊಟ್ಟಾರ, ನಾವು ಒಪ್ಕೋತೀವಿ ಅದನ್ನ. ಮೂರ್ ತಿಂಗಳಾದ ನಂತರ ಅವ್ರು ಮತ್ತೆ ಇಲ್ಲಿ ತಡ ಮಾಡದೆ ನಮ್ಗೆ ಬೇಗ ನೇಮಕಾತಿ ಮಾಡಬೇಕು. ಇದೇ ನಮ್ಮೆಲ್ಲರ ಕೋರಿಕೆ. Thank you.